ಆ, ಮೊದಲಿಗೆ ಎಲ್ರಿಗೂ ನಮಸ್ಕಾರ. ರಾಜು ಜೇಮ್ಸ್ ಬಾಂಡ್, ರಾಜು ಕನ್ನಡ ಮೀಡಿಯಂ ನೋಡಿದ್ವಿ, ಫಸ್ಟ್ ರ್ಯಾಂಕ್ ರಾಜು ನೋಡಿದ್ವಿ. ಬಟ್ ಅದೇ ರಾಜು ಜೇಮ್ಸ್ ಬಾಂಡ್ ಆದ್ರೆ ಹೆಂಗಿರಬಹುದು ಅನ್ನೋ ಥರದ್ದು ಈ ಸಿನಿಮಾ. ಸೊ ಜೇಮ್ಸ್ ಬಾಂಡ್ ತರ ಏನ್ ಫೈಟ್ ಎಲ್ಲ ಏನ್ ಮಾಡಿಲ್ಲ, ಇದೆಯಾ ಫೈಟ್? ಹಾ, ಸಾರಿ, ಎರಡು ಫೈಟ್ ಇದೆ. ಬಟ್ ಇದು ರಾಜು ಅವ್ರ ಜೊತೆ ನಂದು ಮೂರನೇ ಚಿತ್ರ. ಆ, ನಾವು ರಾಜು ಅವ್ರಿಗೆ ಇವಾಗ ಗುರುನಂದನ್ ಅಂದ್ರೆ ತುಂಬಾ ಜನ ಗೊತ್ತೇ ಆಗಲ್ಲ, ಅದೇ ರಾಜು ಅಂದ್ರೆ ಎಲ್ರಿಗೂ ಗೊತ್ತಾಗತ್ತೆ. ಸೊ ಮುಂದೆ ಬರ್ಬೇಕಾ? ಲೈಟ್ ಇದೆ, ನನ್ ಕಲರ್ ಕಾಣಿಸ್ತಿಲ್ಲ ಅಷ್ಟೇ. ನೋಡ್ರಿ, ಏನು ಬೆಳ್ಳು ಕಾಣಿಸ್ತಾ ಇಲ್ಲ, ಇನ್ನು ಬೆಳಕಿಗೆ ಬಂದಿಲ್ಲ, ಬರ್ತಾ ಇದ್ದೀನಿ. ಹಂಗಾಗಿ ಇದೊಂದು ಆ ಒಂದು ಕಾಮಿಡಿನೂ ಬಿಡದೆ ಜೊತೆಗೆ ಆ, ಸ್ವಲ್ಪ ಇ- ಇದು ಫಸ್ಟ್ ರಾಜು ಅವ್ರಿಗೆ ಒಂದು ಹೊಸ ತರದ ಅನುಭವ ಇರೋಂಥ ಪಿಕ್ಚರು. ಬಟ್ ಹಂಗಾಗಿ ಆ, ಪ್ರೇಮಿಗಳ ದಿನಾಚರಣೆ ಹದ್ನಾಲ್ಕನೇ ತಾರೀಕು ಜೇಮ್ಸ್ ಬಾಂಡ್ ಬರ್ತಿರೋದು ಒಂದು ಸ್ಪೆಷಲ್. ಎಲ್ಲ ಗುಲಾಬಿ ಹಿಡ್ಕೊಂಡ್ ಬಂದ್ರೆ ನಮ್ಮವರು ಪಿಸ್ತೂಲ್ ಹಿಡ್ಕೊಂಡ್ ಬರ್ತಿದ್ದಾರೆ. ಆ ಇದರಲ್ಲಿ ನಂದು ಮತ್ತೆ ಅಚ್ಯುತ್ ಸರ್ದು, ಆ, ನಾವು ಮೂರು ಜನದ ಫ್ರೆಂಡ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು media channel T R P ಅನ್ನೋದೊಂದು ಕ್ಯಾರೆಕ್ಟರ್, ನಂದೊಂದು ಲೋಕಲ್ ಚಾನಲ್ ಇರುತ್ತೆ. ಸೊ ನಮ್ಮ ಚಾನಲ್ ಇಂದನು ಆ
ಕತೆ ಹೇಳ್ತಾ ಇದೆಯಲ್ಲ,
ಲೋಕಲ್ ಚಾನಲ್ ಇದೆ ಅಂತ ಅದ್ರಲ್ಲಿ ಏನು ಅಂತ ಹೇಳ
ಫುಲ್ ಕತೆ ಹೇಳಂಗಿಲ್ಲಪ್ಪ, ಸ್ವಲ್ಪ ಹೇಳ್ಬೋದು ಅಷ್ಟೇ.
ಅಲ್ಲ, ಹಿಂಗ್ ಕೇಳಿದ್ರೆ ಹೇಳಕ್ ಗೊತ್ತಿಲ್ಲ, ಮರ್ತಾಗಿದ್ದೀನಿ ನಾನು.
ನಿನ್
ಆ, ಇದೇ ಫೆಬ್ರವರಿ ಹದ್ನಾಲ್ಕು ರಾಜು ಜೇಮ್ಸ್ ಬಾಂಡ್ ಬರ್ತಾ ಇದೆ. ದಯಮಾಡಿ ಎಲ್ರು ನೋಡಿ, ಆ, ನಮ್ಮ ಚಿತ್ರನ ಹಾರಿಸಿ ಆಶೀರ್ವದಿಸಿ. Thank you. ಏನ್ T R P T R P ಅಂತ ಚಾನಲ್ ಹೆಸರೇ ಟಿ ಆರ್ ಪಿ ಚಾನಲ್ ಅದು.
T R P
ಮಾತಾಡಿ ರಾಜು ಅವ್ರು.
Thank you Chikkanna ಬಂದಿದ್ದಕ್ಕೆ. ಚಿಕ್ಕಣ್ಣ ನನಗೆ ರಾಜು ಜೇಮ್ಸ್ ಬಾಂಡ್ ಚಿತ್ರದಲ್ಲೂ ಕ್ಯಾರೆಕ್ಟರ್ಲ್ಲೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಈ ಫಿಲ್ಮ್ ರಿಲೀಸಿಗೆ ಕೂಡ, ಯಾಕಂದ್ರೆ ಫಸ್ಟ್ ಕರೆದಾಗ ಬರ್ತೀನಿ ಅಂದ್ರು. ಸೊ ನಿಮ್ಮ ಎಲ್ಲ ಮುಂದಿನ ಚಿತ್ರಗಳಿಗೂ ನಿಮಗೆ ಒಳ್ಳೇದಾಗ್ಲಿ. ಲಕ್ಷ್ಮೀಪುತ್ರ ಶೂಟಿಂಗ್ ಸ್ಟಾರ್ಟ್ ಆಗಿದೆ.
ಇದನ್ ಮಾತಾಡಪ್ಪ.
ರಾಜು ಜೇಮ್ಸ್ ಬಾಂಡ್ ಇಲ್ಲ, ನೀನ್ ನನ್ನ ಪಿಕ್ಚರ್ ಬಗ್ಗೆ ನನ್ನ ಪಿಕ್ಚರ್ ಬಗ್ಗೆ ನೀ ಹೇಳಾಯ್ತಲ್ಲ. ಸೊ ಫೋರ್ಟೀನ್ತ್ ರಿಲೀಸ್, ನಮ್ಮ ಪ್ರೀ ರಿಲೀಸ್ ಇವೆಂಟ್ಗೆ ಬಂದಿದ್ದಕ್ಕೆ ರಾಜಣ್ಣಗೆ, ಚಿಕ್ಕಣ್ಣಗೆ ಮತ್ತೊಮ್ಮೆ ಧನ್ಯವಾದಗಳು.
Thanks ಅನ್ಬೇಕಿಲ್ಲ, ನಮ್ ಸಿನಿಮಾ, ಸೊ ನಮ್ ಕರ್ತವ್ಯ ಬರೋದು ಕಲಾವಿದರಾಗಿ.
Thank you, thank you Chikkanna, thank you.
Thank you, ಒಳ್ಳೇದಾಗ್ಲಿ ಅಷ್ಟೇ.